Hi, hello, welcome to Vikas Commerce Tutorial. ಸ್ನೇಹಿತರೆ, ಇವತ್ತಿನ ಕ್ಲಾಸ್ನಲ್ಲಿ ಏನು ಮಾಡ್ತಾ ಇದ್ದೀವಿ, ಆಲ್ರೆಡಿ ನಿಮಗೆ ಸ್ಕ್ರೀನ್ ಮೇಲೆ ಕೂಡ ಕಾಣ್ತಾ ಇದೆ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ, ಪದವಿ ಪೂರ್ವ ಶಾಲಾ ಶಿಕ್ಷಣ ಇಲಾಖೆಯಿಂದ ಬಂದಿರುವಂತಹ ಪರಿಷ್ಕೃತ ಪ್ರಶ್ನೆಕೋಟಿ ಅಥವಾ ಪರಿಷ್ಕೃತ ಪ್ರಶ್ನೆಕೋಶ ಅಂತ ಕರಿತೀವಿ. ಇದು ನಿಮಗೆ ಬಂದಿರುವಂಥದ್ದು 2024-25ರಿಂದ ಎಫೆಕ್ಟ್ ಆಗ್ತಾ ಇರುವಂಥದ್ದು. ಅಂದರೆ 2024-25ನೇ ಶೈಕ್ಷಣಿಕ ವರ್ಷ ಅಂದರೆ ನಿಮ್ಮದೇ ಬ್ಯಾಚ್ ಆಗಿರ್ತದೆ. ಇದು ಯಾವ ವಿಷಯಪ್ಪ ಅಂದರೆ ಅರ್ಥಶಾಸ್ತ್ರದ ವಿಷಯವನ್ನು ತಗೊಂಡು ನಿಮ್ಮ ಮುಂದೆ ನಾನು ಬರ್ತಾ ಇದ್ದೀನಿ. ಯಾವ ವಿಷಯವನ್ನು ಚರ್ಚೆ ಇವತ್ತಿನ ಕ್ಲಾಸಲ್ಲಿ ಮಾಡ್ತಾ ಇದೀವಪ್ಪ ಅಂದರೆ, ಈಗ ಆಲ್ರೆಡಿ ನೀವು ಥಂಬ್ನೇಲ್ನಲ್ಲಿ ಕೂಡ ನೋಡಿರ್ತೀರಿ, 6 ಅಂಕಗಳ ಪ್ರಮುಖ ಪ್ರಶ್ನೆ, 6 marks important questions. English ಮೀಡಿಯಮ್ನಲ್ಲಿ ಆಲ್ರೆಡಿ ನಿನ್ನೆ ನಾವು ವಿಡಿಯೋನ ಅಪ್ಲೋಡ್ ಮಾಡಿದ್ದೀವಿ. 4 ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಕೂಡ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಎಲ್ಲ ವಿಡಿಯೋಗಳ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಸಿಗ್ತದೆ, ಅದನ್ನು ಕೂಡ ನೀವು ನೋಡ್ಕೊಳ್ಬಹುದು. ಸೊ ಈಗ 6 ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಕನ್ನಡ ಮೀಡಿಯಮಲ್ಲಿ ತೊಗೊಂಡ್ಬರ್ತಾ ಇದ್ದೀನಿ. ಅದು ನಿಮ್ಮ ರಿವೈಸ್ಡ್ ಕ್ವಶನ್ ಬ್ಯಾಂಕಿಂದ, ಪರಿಷ್ಕೃತ ಪ್ರಶ್ನೆ ಕೋಶೆಯಿಂದನೇ 6 ಅಂಕಗಳ ಪ್ರಮುಖ ಪ್ರಶ್ನೆ ಯಾವ್ಯಾವು ಅಂತೇಳಿ ಚಾಪ್ಟರ್ ವೈಸ್ ಡಿಸ್ಕಸ್ ಮಾಡ್ಕೊತ ಹೋಗುವ. ಈಗ ಮೊದಲನೇ ಚಾಪ್ಟ್ರಲ್ಲಿ ಯಾವುದಪ್ಪ ಅಂದರೆ ಸೂಕ್ಷ್ಮ ಅರ್ಥಶಾಸ್ತ್ರದ ಪರಿಚಯ. 2 ಭಾಗದವ್ರಿ, ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತೊಂದು ಸಮಗ್ರ ಅರ್ಥಶಾಸ್ತ್ರ ಅಂತ ಕರಿತೀವಿ. ಈಗ ಸೂಕ್ಷ್ಮ ಅರ್ಥಶಾಸ್ತ್ರ ಮೊದಲನೇ ಅಧ್ಯಾಯ ಪರಿಚಯ. ಆ ಪರಿಚಯ ಅಧ್ಯಾಯದಲ್ಲಿ ಯಾವುದೇ 6 ಅಂಕಗಳ ಪ್ರಶ್ನೆಗಳಿಲ್ಲ. ಹಾಗೆ ಡೈರೆಕ್ಟ್ಲಿ ಎರಡನೇ ಪ್ರಶ್ನೆಗೆ, ಎರಡನೇ ಚಾಪ್ಟರ್ಗೆ ಬರ್ತೀನಿ ನಾನು. ಅನುಭೋಗಿಯ ವರ್ತನೆಯ ಸಿದ್ಧಾಂತ ಅಂತ ಕರಿತೀವಿ. One of the favourite chapter, one of the important chapter ಆಗಿರ್ತದೆ ಇದು, ಕನ್ಸ್ಯೂಮರ್ ಬಿಹೇವಿಯರ್, ವರ್ತನೆಯ ಸಿದ್ಧಾಂತ. ಸೊ ಇಲ್ಲಿ 4 ಮಾರ್ಕ್ಸ್ ಪ್ರಶ್ನೆಗಳು ಕೂಡ ಉಂಟು. ಚರ್ಚೆ ಮಾಡಿದ್ರು 4 ಮಾರ್ಕ್ಸ್ ಯಾವ್ಯಾವ ಇಂಪಾರ್ಟೆಂಟ್ ಅಂತೇಳಿ. ಸೊ ನಾನು ಡೈರೆಕ್ಟ್ಲಿ ಎಲ್ಲಿ ಬರ್ತೀನಪ್ಪ ಅಂದರೆ ಈ 6 ಮಾರ್ಕ್ಸ್ ಕ್ಯಾಟಗರಿಗೆ ಬರ್ತೀನಿ. ಓಕೆ, 6 ಮಾರ್ಕ್ಸ್ ಇಲ್ಲಿ ಕಾಣ್ತಾ ಇದೆ ನೋಡ್ರಿ, ನಿಮ್ಮ ಸ್ಕ್ರೀನ್ ಮೇಲೆ ಏನು 6 ಮಾರ್ಕ್ಸ್ ಕಾಣ್ತಾ ಇದೆ. ಇದರೊಳಗಡೆ ಈಗ ಯಾವುದು ಇಂಪಾರ್ಟೆಂಟ್ ಪ್ರಶ್ನೆ ಅಂತ ನೋಡೋದಾದರೆ, ನನ್ನ ಪ್ರಕಾರ ಮೊದಲನೇ ಇಂಪಾರ್ಟೆಂಟ್ ಪ್ರಶ್ನೆ ಇಲ್ಲಿ ಈ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. ಮೊದಲನೇ ಕ್ವಶನ್, ಡಿಮಿನಿಷಿಂಗ್ ಮಾರ್ಜಿನ್ ಯುಟಿಲಿಟಿ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ, ಇಳಿಮುಖ ಸೀಮಾಂತ ತುಷ್ಟಿಗುಣ. ಇದರ ಬಗ್ಗೆ ನೀವು ಸಂಪೂರ್ಣವಾಗಿ ಅಧ್ಯಯನ ಮಾಡಿರಿ, because ಬಹಳ ವರ್ಷಗಳಿಂದ ಈ ಕ್ವಶನ್ ರಿಪೀಟ್ ಆಗ್ತಾ ಇದೆ. ನಿಮ್ಮ ಪ್ರಿಪರೇಟರಿಯಲ್ಲಿ ಕೂಡ ಇದನ್ನು ಟ್ರೈ ಮಾಡಿ ನೋಡಬಹುದು ನೀವು. ಸೊ ಹಾಗಾಗಿ ಇದೊಂದು ಮೊದಲನೇ ಪ್ರಮುಖ ಕ್ವಶನ್ ನನ್ನ ಒಂದು ಅಭಿಪ್ರಾಯ. ಆಮೇಲೆ ಮತ್ತೊಂದು ಯಾವುದಪ್ಪ ಅಂದರೆ ಕ್ವಶನ್ ನಂಬರ್ 4, ಅನುಭೋಗಿಯ ಆದರ್ಶ ಆಯ್ಕೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ. ಸೊ ಎರಡು ಪ್ರಶ್ನೆಗಳನ್ನು ಪ್ರಮುಖ ಅಂತೇಳಿ ಈ ಅನುಭೋಗಿಯ ವರ್ತನೆಯ ಸಿದ್ಧಾಂತ ಅಧ್ಯಾಯದಿಂದ ನಾನು 2 ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ರಿಪೀಟ್ ಆಗಿರುವಂಥ ಕ್ವಶನ್. ಈಗ 8 ಕ್ವಶನ್ಸ್ಗಳಲ್ಲಿ ಕಾಣ್ತಾ ಇದೆ. ಹೊಸ ಪ್ರಶ್ನೆಗಳು ಕೂಡ ಇಲ್ಲಿ ನಿಮ್ಮ ಪರಿಷ್ಕೃತ ಪ್ರಶ್ನೆಕೋಶದಲ್ಲಿ ಕಾಣ್ತಾ ಇದೆ. ಬಟ್ ಸ್ಟಿಲ್ ಎರಡು ಪ್ರಮುಖ ಪ್ರಶ್ನೆಗಳಂತ ನಾನು ಕನ್ಸಿಡರ್ ಮಾಡ್ತೀನಿ. ಮತ್ತೊಂದು ಕೂಡ ಕನ್ಸಿಡರ್ ಮಾಡಬಹುದು ನಾವಿಲ್ಲಿ, ಆದರೆ ಮೂರು ಮೂರು ಕ್ವಶನ್ಸ್ಗಳು ಈಗ ಭಾಳ ಹೆವಿ ಆಗಿಬಿಡ್ತದೆ, ಯಾವುದು ಓದಬೇಕು ಯಾವುದು ಬಿಡಬೇಕು ಅಂತೇಳಿ. ಅದು ನಿಮ್ಮ ಎರಡು ಮೂರು ಕ್ವಶನ್ಸ್ಗಳನ್ನು ಓದುವಷ್ಟು ಕೆಪಾಸಿಟಿ ನಿಮ್ಮ ಹತ್ರ ಇದ್ದರೆ ನೀವು ಈ ಕ್ವಶನ್ ನಂಬರ್ 2 ಅನ್ನು ಕೂಡ ಪರಿಗಣನೆಗೆ ತೆಗೆದುಕೊಳ್ಳಬಹುದು. ಔದಾಸೀನ್ಯ ವಕ್ರರೇಖೆಯ ಲಕ್ಷಣ, ಇಂಡಿಫರೆನ್ಸ್ ಮ್ಯಾಪ್ ಕರ್ವ್ ಅಂತ ಕರಿತೀವಿ. ಸೊ ಯಾರ್ಯಾರು ಎರಡು ಮೂರು ಕ್ವಶನ್ಸ್ ಆಗಂಗಿಲ್ಲ ಸರ್ ಅನ್ನೋರು ಇವ ಎರಡು ಕ್ವಶನ್ಸ್ ಓದ್ರಿ, ಕ್ವಶನ್ ನಂಬರ್ 1 ಮತ್ತು ಕ್ವಶನ್ ನಂಬರ್ 4. ಇನ್ನು ಸರ್ ನಾನು ಓದಬಹುದು, ನನ್ನ ಹತ್ರ ಕೆಪಾಸಿಟಿ ಅದ, ನಾನು ಓದ್ತೀನಿ ಸರ್ ಅನ್ನೋರು ಕ್ವಶನ್ ನಂಬರ್ 2 ಕೂಡ ಓದ್ರಿ. ಅಂದರೆ ಮೂರು ಪ್ರಮುಖ ಪ್ರಶ್ನೆಗಳನ್ನು ಈ ಚಾಪ್ಟರಿಂದ ಓದ್ರಿ. 100% ಒಂದು ಕ್ವಶನ್ ಸಿಕ್ಕೇ ಸಿಗ್ತದೆ ನಿಮಗೆ. ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ಸೊ ಇವು ಎರಡು ಇಂಪಾರ್ಟೆಂಟ್ ಕ್ವಶನ್ಸ್, ಕೆಲವೊಬ್ಬರಿಗೆ ಮೂರು ಇಂಪಾರ್ಟೆಂಟ್ ಕ್ವಶನ್ಸ್. ನೆಕ್ಸ್ಟ್ ನಾನು ಬರ್ತೀನಿ, ನೆಕ್ಸ್ಟ್ ಚಾಪ್ಟರ್ ಯಾವುದಪ್ಪ ಅಂದರೆ ಉತ್ಪಾದನೆ ಮತ್ತು ವೆಚ್ಚಗಳು. ಇದು ಕೂಡ one of the important chapter. 4 ಮಾರ್ಕ್ಸಿನ ಪ್ರಶ್ನೆಗಳು ಕೂಡ ಇಲ್ಲಿ ಕೊಟ್ಟಿದ್ದೀನಿ ಆಲ್ರೆಡಿ. ಆಮೇಲೆ 6 ಮಾರ್ಕ್ಸ್ಗೆ ಇಲ್ಲಿ ಕೆಲವೊಂದು ಕ್ಯಾಲ್ಕುಲೇಷನ್ ಮಾಡುವಂಥ ಕ್ವಶನ್ಸ್ಗಳು ಬರ್ತಾವೆ ರೀ. ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇರಬಹುದು. ನಾನು ಉತ್ಪಾದನೆ ಮತ್ತು ವೆಚ್ಚಗಳಲ್ಲಿ 4 ಮಾರ್ಕ್ಸ್ಗೆ ದೀರ್ಘಾವಧಿ ವೆಚ್ಚಗಳನ್ನು ವಿವರಿಸಿ ಅಂತೇಳಿ 4 ಮಾರ್ಕ್ಸ್ಗೆ ಕೊಟ್ಟಿದ್ದೀನಿ ಒಂದು ಪ್ರಶ್ನೆ, ದೀರ್ಘಾವಧಿ ವೆಚ್ಚಗಳು. ಅದೇ ರೀತಿ ಇಲ್ಲಿ 6 ಮಾರ್ಕ್ಸಿಗೆ ಯಾವುದಪ್ಪ ಅಂದರೆ ಅಲ್ಪಾವಧಿ ವೆಚ್ಚಗಳನ್ನು ವಿವರಿಸಿ. ಇದು very important question for 6 marks. Short run cost ಅಂತ ಕರಿತೀವಿ. ಅಲ್ಪಾವಧಿ ವೆಚ್ಚಗಳನ್ನು ವಿವರಿಸಿ. ಅದರ ಜೊತೆಗೆ ಕ್ವಶನ್ ನಂಬರ್ 6. ಕ್ವಶನ್ ನಂಬರ್ 6 ಏನಪ್ಪ ಅಂದರೆ ಇದು ಒಂದು ಪ್ರಾಬ್ಲಮ್ ಸಾಲ್ವಿಂಗ್ ಕ್ವಶನ್ ಅದ. ಈ ರೀತಿ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡಬೇಕು ನಾನು, ಇದರ ಆನ್ಸರ್ಸ್ ನಿಮಗೆ ಬೇಕು, ಇದನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ಆದರೆ ಕಮೆಂಟ್ ಸೆಕ್ಷನಲ್ಲಿ ನಮಗೆ ಕಮೆಂಟ್ ಮಾಡಿ ಕೂಡ ತಿಳಿಸಿ. ನಾನು ಸಾಧ್ಯವಾದರೆ ಈ ಕ್ವಶನ್ಸ್ ಸಾಧ್ಯವಾದ್ರಲ್ಲ ನೀವು ಪ್ಲಸ್ ನಿಮ್ಗೆ ಬೇಕು ಅಂತ ಅನಿಸಿದ್ರೆ 100% ಈ marginal product, average product, total product, ಈ ಸೀಮಾಂತ ಉತ್ಪನ್ನ, ಆಮೇಲೆ ಒಟ್ಟು ಉತ್ಪನ್ನ, ಸರಾಸರಿ ಉತ್ಪನ್ನ, ಆಮೇಲೆ ಒಟ್ಟು ಆದಾಯ, ಸರಾಸರಿ ಆದಾಯ, ಸೀಮಾಂತ ಆದಾಯ, ಆಮೇಲೆ ಟೋಟಲ್ ಕಾಸ್ಟ್, ಒಟ್ಟು ವೆಚ್ಚ, ಸೆಮಿ ವೇರಿಯಬಲ್ ಕಾಸ್ಟ್, ಈ ಎಲ್ಲ ರೀತಿ ಪ್ರಾಬ್ಲಮ್ಸ್ಗಳನ್ನು ನಿಮ್ಮ ಮುಂದೆ ತೊಗೊಂಬರ್ತೀನಿ. ಕಮೆಂಟ್ ಮಾಡಿ ತಿಳಿಸಿ. ಸೊ ಆರನೇ ಕ್ವಶನ್ ಒಂದು ಓದ್ರಿ. ಯಾಕೆ ನಾನು ಆರನೇ question problem oriented question solve ಮಾಡಿರಿ ಅಂತ ಹೇಳ್ತಾ ಇದ್ದೀನಪ್ಪ ಅಂದರೆ, ಅಲ್ಪಾವಧಿ ವೆಚ್ಚ ಅಂತ ಇಲ್ಲಿ ಏನು ಕೇಳ್ತಾ ಇದ್ದಾರೆ ನಿಮ್ಗೆ ಅವರ, ಈ ಅಲ್ಪಾವಧಿ ವೆಚ್ಚಗಳನ್ನು ಇವು ಯಾವುವು? TVC, TC, AVC ಮತ್ತು SAC, TFC, ಇವಕ್ಕನ್ನ ಅಲ್ಪಾವಧಿ ವೆಚ್ಚಗಳಂತ ಕರಿತೀವಿ ರೀ. ಸೊ ಇವನ್ನ ಸಾಲ್ವ್ ಮಾಡ್ಬೇಕು ನೀವು. ಅವರು SMC ಕೊಟ್ಟಿದ್ದಾರಲ್ಲಿ TFC 100 rupees ಅದ. ಸೊ ಇದ್ರ ಜೊತೆಗೆ ಈ 4 ವೆಚ್ಚಗಳನ್ನು ನೀವು ಕಂಡುಹಿಡಿಬೇಕು, ಕಾಸ್ಟ್ಗಳನ್ನು ಕಂಡುಹಿಡಿಬೇಕು. ಇದನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತೇಳಿ ಮುಂದೆ ನೋಡುವ. ಸೊ ಸದ್ಯಕ್ಕೆ ಈ ಎರಡು ಪ್ರಶ್ನೆಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ಚೆನ್ನಾಗಿ ಓದಬೇಕಾಗ್ತದೆ. ಯಾವ್ಯಾವ ರೀ? ಒಂದು ಅಲ್ಪಾವಧಿ ವೆಚ್ಚಗಳು, ವಿವಿಧ ಅಲ್ಪಾವಧಿ ವೆಚ್ಚಗಳು, ದೀರ್ಘಾವಧಿ ವೆಚ್ಚ 4 ಮಾರ್ಕ್ಸಿಗೆ ಕೊಟ್ಟಿದ್ದೀನಿ. ಅದಾದ ನಂತರ ಈ TVC, AVC ಮತ್ತು TAC ಮತ್ತು SECಗಳನ್ನು ಫೈಂಡ್ ಮಾಡುವಂತಹ ಒಂದು ಪ್ರಶ್ನೆ. ಇವೆರಡೂ ಪ್ರಶ್ನೆಗಳನ್ನು ಭಾಳ ಚೆನ್ನಾಗಿ ಈ ಅಧ್ಯಾಯದಿಂದ ಓದಬೇಕು. In coming to next chapter ಯಾವುದಪ್ಪ ಅಂದರೆ ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ ಅಂತ ಕರಿತೀವಿ. ಇದು 4 ಮಾರ್ಕ್ಸಿಗೆ ಒಂದೇ ಪ್ರಶ್ನೆ ಕೊಟ್ಟಿದ್ದೀನಿ ನಾನು. ಯಾವುದಪ್ಪ ಅಂದರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳು. ಇದು 4 ಮಾರ್ಕ್ಸಿಗೆ ಕೊಟ್ಟಿರುವಂಥದ್ದು. ಈ ಚಾಪ್ಟರ್ನಲ್ಲಿ 6 ಮಾರ್ಕ್ಸಿಗೆ ನಾನು ಕೊಡಬೇಕಾಗಿರೋ ಚಾಪ್ಟರ್, ನಾನು ಕೊಡಬೇಕಾಗಿರೋ ಇಂಪಾರ್ಟೆಂಟ್ ಪ್ರಶ್ನೆ ನನಗೆ ಅನಿಸ್ತಾ ಇರೋದು ಯಾವುದಪ್ಪ ಅಂದರೆ ಕೇವಲ ಒಂದೇ ಒಂದು ಪ್ರಶ್ನೆಯನ್ನು ಇಲ್ಲಿ ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಮಾಡ್ಕೊಳ್ತೀನಿ. ಯಾವುದಪ್ಪ ಅಂದರೆ ಈ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಉದ್ಯಮ ಘಟಕವೊಂದರ ಒಟ್ಟು ಆದಾಯ ಮತ್ತು ಸರಾಸರಿ ಆದಾಯವನ್ನು ಕುರಿತು ರೇಖಾಚಿತ್ರಗಳ ಸಹಾಯದಿಂದ ಬರೆಯಬೇಕು, ವಿವರಣೆ ಮಾಡಬೇಕು. ಇಂಪಾರ್ಟೆಂಟ್ ಇಲ್ಲಿ ಅವರು ಏನು ಕೇಳ್ತಾ ಇದ್ದಾರಪ್ಪ ಅಂದರೆ ನಿಮಗೆ ಒಟ್ಟು ಆದಾಯ ಮತ್ತು ಸರಾಸರಿ ಆದಾಯ. ಸೊ ಎರಡು ಪಾಯಿಂಟ್ಸ್ಗಳನ್ನು ಕೇಳ್ತಾ ಇದ್ದಾರೆ. ಒಂದು ಪರಿಪೂರ್ಣ ಪೈಪೋಟಿಯ ಮಾರುಕಟ್ಟೆಯಲ್ಲಿರುವಂತಹ ಒಂದು ಉದ್ಯಮದ ಒಟ್ಟು ಆದಾಯ ಮತ್ತು ಸರಾಸರಿ ಆದಾಯ, ಈ ಎರಡು ಆದಾಯಗಳ ಬಗ್ಗೆ ನೀವು ಒಂದು ರೇಖಾಚಿತ್ರದೊಂದಿಗೆ ವಿವರಣೆ ಮಾಡಿ ತೋರಿಸ್ಬೇಕು. ಸೊ ಇದು ಒಂದು ಕ್ವಶನ್ ಬಹಳ ಚೆನ್ನಾಗಿ ಓದಬೇಕು, ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತದೆ. ಇನ್ನು ಸರ್ ಒಂದು ಕ್ವಶನ್ ಬೇಡ್ರಿ ಸರ್, ನಾನು ಇನ್ನೊಂದು ಸ್ವಲ್ಪ ಓದ್ತೀನಿ ಚಾಪ್ಟರಿಂದ ಅನ್ನೋರು ನೀವು ಈ ಪ್ರಶ್ನೆ ಸಂಖ್ಯೆ 5 ಆಯ್ಕೆ ಮಾಡ್ಕೊಳ್ಬೋದು. ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ನೀವು ಒಂದ ಬೇಕು ಅಂತ ಅನ್ನೋರು ಒಂದನೇ ಕ್ವಶನ್ ಮಾತ್ರ ಓದ್ರಿ. ಇನ್ನು ಇಂಪಾರ್ಟೆಂಟ್ ಕ್ವಶನ್ ನನಗನ್ಸೋದು 5ನೇ ಪ್ರಶ್ನೆ ಮಾತ್ರ. ಈ ಎರಡು ಪ್ರಶ್ನೆಗಳು important, but still more important ಮೊದಲನೇ ಕ್ವಶನ್ ಆಗಿರ್ತದೆ. ಇನ್ನು ನೆಕ್ಸ್ಟ್ ಚಾಪ್ಟರ್ಗೆ ಬರ್ತೀನಿ ನಾನು. ನೆಕ್ಸ್ಟ್ ಚಾಪ್ಟರ್ ಯಾವುದಪ್ಪ ಅಂದರೆ ಮಾರುಕಟ್ಟೆ ಸಮತೋಲನ, ವೆರಿ ಇಂಪಾರ್ಟೆಂಟ್, ಮಾರ್ಕೆಟ್ ಎಕ್ವಿಲಿಬ್ರಿಯಂ. ಈ ಮಾರುಕಟ್ಟೆ ಸಮತೋಲನ 4 ಮಾರ್ಕ್ಸ್ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದೀವಿ. ಇಲ್ಲೂ ಕೂಡ ಒಂದು ಪ್ರಾಬ್ಲಮ್ ಸಾಲ್ವಿಂಗ್ ಟೈಪ್ ಒಂದು ಕ್ವಶನ್ ಬರ್ತದೆ. ಅದು ಯಾವುದಪ್ಪ ಅಂದರೆ ಈ ಪ್ರಶ್ನೆ ಸಂಖ್ಯೆ 2, ಗೋಧಿಯ ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆ ಪೂರೈಕೆ ರೇಖೆಗಳು. ಒಂದು ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆ ಪೂರೈಕೆ, QD ಅಂದರೆ ಡಿಮಾಂಡ್ ಅಂದರೆ ಬೇಡಿಕೆ, QS ಅಂದರೆ ಸಪ್ಲೈ. ಸೊ ಈ ರೀತಿ ಕ್ವಶನ್ಗಳನ್ನು ಯಾವ ರೀತಿ ಸಾಲ್ವ್ ಮಾಡಬೇಕು, ಈ ರೀತಿ ಕೊಟ್ಟಿರ್ತಾರವರು 250 - P, 150 + P, ಅಲ್ಲಿ ನಂಬರ್ಗಳು ಚೇಂಜ್ ಆಗ್ಬೋದು, ಸಂಖ್ಯೆಗಳು ಬದಲಾಗಬಹುದು. 4 ಸಬ್ ಕ್ವಶನ್ಸ್ಗಳಿರ್ತವೆ, A B C D ಅಂತೇಳಿ. ಸೊ ಈ ಪ್ರಶ್ನೆಗಳನ್ನು ಯಾವ ರೀತಿ ಬಿಡಿಸಬೇಕು ಅಂತ ಇದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇಂಥ ಪ್ರಶ್ನೆಗಳನ್ನು ಬಿಡಿಸಬೇಕು ಅಂತಂದರೆ 100% ಬಿಡಿಸುವ ಇಂಥದ್ದು ಮಾಡಬೇಕು ರೀ. ಮಾಡಲ್ ಕ್ವಶನ್ ಪೇಪರ್ದಾಗೂ ಕೂಡ ಇಂಥ ಕ್ವಶನ್ ಕಾಣ್ತಾ ಇದೆ, ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನು ಕೂಡ ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ನೋಡುವ. ಹಳೆ ಬ್ಲೂ ಪ್ರಿಂಟ್ಸ್ ಪ್ರಕಾರ ಇಲ್ಲಿ 6 ಮಾರ್ಕ್ಸ್ ಇರಲಿಲ್ಲ ಈ ಚಾಪ್ಟರಿಂದ, ಬಟ್ ಹೊಸ ಬ್ಲೂ ಪ್ರಿಂಟ್ಸ್ ಪ್ರಕಾರ ಇಲ್ಲಿ 6 ಮಾರ್ಕ್ಸ್ ಇರೋದ್ರಿಂದ ಈ ಪ್ರಶ್ನೆಗಳನ್ನು ಕೂಡ ನಾವು ಓದಬೇಕಾಗ್ತದೆ. ಸೊ ಇದು ಒಂದು ಇಂಪಾರ್ಟೆಂಟ್ ಕ್ವಶನ್ ಈ ಚಾಪ್ಟರಿಂದ. ಆಮೇಲೆ ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್ ಇಲ್ಲಿ ಓದಾದರೆ ಈ ಕ್ವಶನನ್ನು ತಗೊಳ್ರಿ. ಯಾವುದು? ಪರಿಪೂರ್ಣ ಪೈಪೋಟಿಯ ಮಾರುಕಟ್ಟೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳ ಏಕಕಾಲದ ಪಲ್ಲಟಗಳು. ಈಗ ಆಲ್ರೆಡಿ ಅದನ್ನು 4 ಮಾರ್ಕ್ಸಿಗೆ ಕೊಟ್ಟಿದ್ದೀನಿ. 4 ಮಾರ್ಕ್ಸ್ ಕ್ಯಾಟಗರಿಯಿಂದ ಕೊಟ್ಟಿರೋದ್ರಿಂದ ಇದನ್ನು 6 ಮಾರ್ಕ್ಸ್ ಕ್ಯಾಟಗರಿಯಲ್ಲಿ ಓದೋ ಅವಶ್ಯಕತೆ ಇಲ್ಲ. ಅಲ್ಲಿ ಕೇವಲ ಯಾವುದಪ್ಪ ಅಂದರೆ ಅಲ್ಲಿ ಕೇವಲ ಬೇಡಿಕೆ ಬಗ್ಗೆ ಅಷ್ಟೇ, ಇಲ್ಲಿ ಪೂರೈಕೆ ಬಗ್ಗೆನೂ ಕೇಳ್ತಾ ಇದ್ದಾರೆ. ಸೊ ಬೇಡಿಕೆ ಮತ್ತು ಪೂರೈಕೆ ಎರಡೂ ರೇಖೆಗಳ ಸ್ಥಾನ ಪಲ್ಲಟದ ಬಗ್ಗೆ ಕೇಳ್ತಾ ಇದ್ದಾರೆ. ಅಲ್ಲಿ ಕೇವಲ ಬೇಡಿಕೆ ರೇಖೆ ಬಗ್ಗೆ ಕೇಳ್ತಾ ಇದ್ದಾರೆ. ಸೊ ನೀವು ಇದೇ ಕ್ವಶನ್ ಓದಿದ್ರೆ ಆ 4 ಮಾರ್ಕ್ಸ್ದ ಕ್ವಶನನ್ನು ಸ್ಕಿಪ್ ಮಾಡಬಹುದು. ಬಟ್ ಸ್ಟಿಲ್ ಮೊದಲನೇ ಪ್ರಮುಖ ಪ್ರಶ್ನೆ ನಾನು ಹೋಗೋದು ಆ ಪ್ರಾಬ್ಲಮ್ ಓರಿಯೆಂಟೆಡ್ಗೆ. ಇನ್ನು ನೆಕ್ಸ್ಟ್ ಚಾಪ್ಟರಿಂದ ಬರೋದಾದರೆ ಸಮಗ್ರ ಅರ್ಥಶಾಸ್ತ್ರದ ಪರಿಚಯ ಎರಡನೇ ಭಾಗ. ಮೊದಲನೇ ಚಾಪ್ಟ್ರಲ್ಲಿ ಯಾವುದೇ 6 ಮಾರ್ಕ್ಸ್ ಇಲ್ಲ. ಡೈರೆಕ್ಟ್ಲಿ ನಾವು ಎರಡನೇ ಚಾಪ್ಟರ್ಗೆ ಬರ್ತೀವಿ. ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ. ಇಲ್ಲಿ ಬರುವಂತಹ 6 ಅಂಕಗಳ ಪ್ರಶ್ನೆ ಯಾವುದು ಅಂತ ನೋಡೋದಾದರೆ, ನಾನು ಇಲ್ಲಿ ಅಗೇನ್ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇಲ್ಲಿ ಒಂದು ಇದು ಯಾವುದಪ್ಪ ಅಂದರೆ ಕ್ವಶನ್ ನಂಬರ್ 3, ಸಮಗ್ರ ಆರ್ಥಿಕ ಅನನ್ಯತೆಗಳನ್ನು ವಿವರಿಸಿ. ಬಹಳಷ್ಟು ಸಲ ಬಂದಿರುವಂತಹ ಪ್ರಶ್ನೆ ಇದು. ಮ್ಯಾನುವಲ್ ಎಕ್ಸಾಮ್ಗೆ ನೀವು ಲಾಸ್ಟ್ ಇಯರ್ಸ್ ಕ್ವಶನ್ ಪೇಪರ್ಸ್ನಲ್ಲಿ, ಮಾಡಲ್ ಕ್ವಶನ್ ಪೇಪರ್ನಲ್ಲಿ ಕೂಡ ಇದು ಕಾಣ್ತಾ ಇದೆ. ಮತ್ತೆ ಹಾಗಾಗಿ ಸಮಗ್ರ ಅರ್ಥಶಾಸ್ತ್ರ, ಸಮಗ್ರ ಆರ್ಥಿಕ ಅನನ್ಯತೆ, ಮ್ಯಾಕ್ರೋ ಎಕನಾಮಿಕ್ ಐಡೆಂಟಿಟೀಸ್, ಈ ಒಂದು ಪ್ರಶ್ನೆಯನ್ನು ಓದ್ರಿ. ಇದರ ಜೊತೆಗೆ ಇಲ್ಲೊಂದು ಕ್ವಶನ್ ಅದು ಲಾಸ್ಟ್ಗೆ ಎಸ್, ಈ ಕ್ವಶನನ್ನು ಕೂಡ ಬಹಳ ಚೆನ್ನಾಗಿ ಪರ್ಫೆಕ್ಟ್ ಮಾಡಬೇಕು. GDPಯನ್ನು ಒಂದು ದೇಶದ ಯೋಗಕ್ಷೇಮದ ಸೂಚ್ಯಾಂಕವಾಗಿ ಬಳಸಿಕೊಳ್ಳುವುದರ ಮಿತಿಗಳನ್ನು ನೀವು ಬರೀಬೇಕು. ಏನು ಕೇಳ್ತಾ ಇದ್ದಾರೆ? ಮಿತಿಗಳು. ಯಾವುದರ ಮಿತಿಗಳು? ಈ GDPಯನ್ನು ನಾವೇನು ಬಳಸ್ತೀವಿ, ಸೂಚ್ಯಾಂಕವಾಗಿ ಏನು ಬಳಸ್ತೀವಲ್ಲ, ಆ ಬಳಸೋದ್ರಿಂದ ಅದರ ಮಿತಿಗಳೇನೇನು ಆಗಬಹುದು ಅನ್ನೋದನ್ನು ಚರ್ಚೆ ಮಾಡಬೇಕು. ಸೊ ಎರಡು ಪ್ರಮುಖ ಪ್ರಶ್ನೆಗಳು ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ ಚಾಪ್ಟರಿಂದ ಬರ್ತದೆ. ನೆಕ್ಸ್ಟ್ ಮೂರನೇ ಅಧ್ಯಾಯಕ್ಕೆ ನಾನು ಹೋಗಬೇಕಾದ್ರೆ ಹಣ ಮತ್ತು ಬ್ಯಾಂಕಿಂಗ್. ಹಣ ಮತ್ತು ಬ್ಯಾಂಕಿಂಗ್ನಲ್ಲಿ ಕೂಡ 4 ಮಾರ್ಕ್ಸಿಗೆ ರಿಸರ್ವ್ ಬ್ಯಾಂಕಿನ ಕಾರ್ಯಗಳು ಮತ್ತು ಹಣದ ಕಾನೂನಾತ್ಮಕ ವ್ಯಾಖ್ಯಾನಗಳನ್ನು ಬರೀರಿ ಅಂತ ಓದ್ರಿ ಅಂತ ಹೇಳಿದ್ನಿ. ಈಗ 6 ಮಾರ್ಕ್ಸ್ ಕ್ಯಾಟಗರಿಗೆ ನಾನು ಬಂದರೆ 6 ಮಾರ್ಕ್ಸ್ ಕ್ಯಾಟಗರಿಯಲ್ಲಿ ನನಗೆ ಅನಿಸ್ತಾ ಇರೋದು ಅಗೇನ್ ವೆರಿ ಇಂಪಾರ್ಟೆಂಟ್, ಹಣದ ಕಾರ್ಯಗಳನ್ನು ವಿವರಿಸಿ. ಇದು ಒಂದು ಕ್ವಶನ್. ಆಮೇಲೆ ಮತ್ತೊಂದು ಕ್ವಶನ್ ಯಾವುದಪ್ಪ ಅಂದರೆ ಪಾಯಿಂಟ್ ನಂಬರ್ 2, ಸಾರಿ, ಎರಡನೇ ಪ್ರಶ್ನೆ ಆಗಿರ್ತದೆ. ಮೊದಲೆರಡು ಪ್ರಶ್ನೆಗಳು ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಅನ್ನೋದು ನನ್ನ ಅಭಿಪ್ರಾಯ. ಹಣದ ಕಾರ್ಯಗಳು ಮೊದಲನೇ ಕ್ವಶನ್. ಎರಡನೇ ಇಂಪಾರ್ಟೆಂಟ್ ಕ್ವಶನ್, ಈ ಲಾಲಾ ಅವರ ಕತೆ ಯಾವುದು? ಅಕ್ಕ ಸಾಲಿಗ ಲಾಲಾನ ಕಥೆಯನ್ನು ಬರೀಬೇಕು. ಯಾವುದರ ಬಗ್ಗೆ ಸಂಬಂಧಪಟ್ಟಂತಹ ಕತೆ ಅದು? ಠೇವಣಿ ಮತ್ತು ಸಾಲ ನಿರ್ಮಾಣ ಪ್ರಕ್ರಿಯೆ, deposits and loan creation procedure ಅಂತ ಕರಿತೀವಿ. ಆ ಠೇವಣಿ ಮತ್ತು ಸಾಲ ಪ್ರಕ್ರಿಯೆ ಬಗ್ಗೆ ಅಕ್ಕ ಸಾಲಿಗ ಲಾಲಾನ ಕಥೆಯನ್ನು ವಿವರಿಸಿ ಅಂತೇಳಿ ಬಹಳಷ್ಟು ಸಲ ಬಂದಿರೋ ಕ್ವಶನ್, ಮಾಡೋ ಕ್ವಶನ್ ಬರ್ದಾಗದ. ಸೊ ಹಾಗಾಗಿ ಇವೆರಡು ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನೋದು ನನ್ನ ಒಂದು ಅಭಿಪ್ರಾಯ ಆಗಿರ್ತದೆ. ಅಗೇನ್ ಲಾಸ್ಟ್ಗೆ ವಿಡಿಯೋ ಕೊನೆಗೆ ಈ ಎರಡೆರಡರಲ್ಲಿ ಒಂದೊಂದು ಯಾವುದು ಅಂತ ನಾವು ಕನ್ಸಿಡರ್ ಮಾಡ್ಕೊಂತ ಹೋಗುವ. ಸಿ ಟೋಟಲ್ 11 ಚಾಪ್ಟರ್ಸ್ ಎರಡು ಕೂಡಿ, ಎರಡು ಚಾಪ್ಟರ್ಗಳ ಮೇಲೆ 6 ಮಾರ್ಕ್ಸ್ ಪ್ರಶ್ನೆ ಇಲ್ಲ. ಎರಡು ಭಾಗ 1 ಒಂದನೇ ಅಧ್ಯಾಯ, ಭಾಗ 2 ಅಲ್ಲಿಯೂ ಕೂಡ ಮೊದಲನೇ ಅಧ್ಯಾಯ. ಈ ಎರಡು ಅಧ್ಯಾಯ ಪರಿಚಯಗಳೇನು ಅಧ್ಯಾಯ ಅದಲ್ಲ, ಈ ಅಧ್ಯಾಯಗಳ ಮೇಲೆ ಯಾವುದೇ 6 ಮಾರ್ಕ್ಸ್ ಪ್ರಶ್ನೆ ಇಲ್ಲ. ಹಾಗಾಗಿ 11ರ 2 ಚಾಪ್ಟರ್ ಅದು 9, 9ರ ಒಂದು ಚಾಪ್ಟರ್ ಮೇಲೆ ನಾನು ಕೊಡ್ತಾ ಇಲ್ಲ ನಿಮಗೆ ಕ್ವಶನ್ 6 ಮಾರ್ಕ್ಸ್ ಇಂಪಾರ್ಟೆಂಟ್ ಅಂತೇಳಿ. ಸೊ ತೆಗೆದು ಬಿಡ್ರಿ. ಹಾಗಾದರೆ ಉಳಿದು ಎಷ್ಟು? 8. ಆ 8ಗಳ ಮೇಲೆ ನಾನು ಒಂದು 7 ಕೊಡ್ತಾ ಇದ್ದೀನಿ, ಸಾರಿ ಎರಡೆರಡು ಕ್ವಶನ್ಸ್ ಕೊಡ್ತಾ ಇದ್ದೀನಿ. ಯಾವುದೋ ಒಂದು ಪ್ರಶ್ನೆ ಒಂದು ಚಾಪ್ಟರ್ ಮೇಲೆ ಒಂದೇ ಕ್ವಶನ್ ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಒಂದು 14 ಕ್ವಶನ್ಸ್ಗಳು ಇಂಪಾರ್ಟೆಂಟ್ ಅಂತ ಕನ್ಸಿಡರ್ ಆಗ್ತದೆ. ಈಗ 14ರಲ್ಲಿ ಮತ್ತೆ ಯಾವುದು ಒಂದೊಂದು ಓದಬೇಕು ಅನ್ನೋದನ್ನು ಕೂಡ ನಮಗೆ ವಿಡಿಯೋ ಕೊನೆಗೆ ನಾನು ಹೇಳ್ತೀನಿ. ನೆಕ್ಸ್ಟ್ ಚಾಪ್ಟರ್ ಆದಾಯ ಮತ್ತು ಉದ್ಯೋಗದ ನಿರ್ಧಾರ. ಇಲ್ಲಿ ಕೂಡ ನಾನು ಯಾವುದೇ 6 ಮಾರ್ಕ್ಸ್ ಪ್ರಶ್ನೆಯನ್ನು ಕೊಡ್ತಾ ಇಲ್ಲ, ನನಗೆ ಯಾವುದೂ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇಲ್ಲ. ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆ, ಇದು ಲಾಸ್ಟ್ ಅಧ್ಯಾಯ ಆಗಿರ್ತದೆ. ಇಲ್ಲಿ ನಾನು 6 ಮಾರ್ಕ್ಸ್ ನಿಮಗೆ ಕೊಡೋದಾದರೆ 6 ಮಾರ್ಕ್ಸ್ಗೆ ಇಂಪಾರ್ಟೆಂಟ್ ಯಾವುದಪ್ಪ ಅಂದರೆ ಈ ಸ್ವೀಕೃತಿಗಳ ವರ್ಗೀಕರಣ ಒಂದು, ಆಮೇಲೆ ವೆಚ್ಚದ ವರ್ಗೀಕರಣ, ಎಕ್ಸ್ಪೆಂಡಿಚರ್ ಮತ್ತು ರಿಸಿಪ್ಟ್ಸ್ ಅಂತ ಕರಿತೀವಿ. ಈಗ ಈ ಎರಡು ಪ್ರಶ್ನೆಗಳಲ್ಲಿ ಯಾವುದಾದರೂ ಒಂದನ್ನು ನೀವು ಓದಬೇಕು. ಮೊದಲ ಎರಡು ಪ್ರಶ್ನೆಗಳಲ್ಲಿ ಯಾವುದಾದ್ರು ಒಂದು ಓದ್ರಿ. ಈ ಎರಡು ಪ್ರಶ್ನೆಗಳಲ್ಲಿ ಯಾವುದಾದ್ರೂ ಒಂದು ಓದ್ರಿ. ಒಂದು ಸ್ವೀಕೃತಿಗಳ ವರ್ಗೀಕರಣ ಅಂತದ ಮತ್ತು ವೆಚ್ಚದ ವರ್ಗೀಕರಣ, ಯಾವುದಾದ್ರು ಒಂದು ಅಪ್ರಾಕ್ಸಿಮೇಟ್ ಮ್ಯಾಗ ಓದ್ರಿ, ಬಂತಂದ್ರೆ ಬರ್ತದ. ಈಗ ಎರಡು ಯಾರು ಎಲ್ಲ ಓದೋ ಸಾಧ್ಯತೆ ನೀವೆಲ್ಲನೂ ಓದ್ರಿ, 3 ಕ್ವಶನ್ಸ್ಗಳನ್ನು ಓದ್ರಿ. ಆಮೇಲೆ ಮೂರನೇ ಇಂಪಾರ್ಟೆಂಟ್ ಕ್ವಶನ್, ಇದು ಹೊಸ ಕ್ವಶನ್ ಆಗಿರೋದ್ರಿಂದ ತೆರಿಗೆಗಳ ಬದಲಾವಣೆಗಳಿಂದ ಅನುಭೋಗದ ಮತ್ತು ಉತ್ಪನ್ನದ ಮೇಲಾಗುವ ಪರಿಣಾಮ. ತೆರಿಗೆ ಏನು ಬದಲಾವಣೆ ಐತಲ್ಲ, ಆ ತೆರಿಗೆ ಬದಲಾವಣೆಯಿಂದ ಈ ಅನುಭೋಗ ಮತ್ತು ಉತ್ಪನ್ನದ ಮೇಲೆ ಏನು ಪರಿಣಾಮ ಉಂಟಾಗ್ತದ ಅನ್ನೋದನ್ನು ಬರಿಬೇಕಾಗ್ತದೆ. ಸೊ ಈ 3 ಇಂಪಾರ್ಟೆಂಟ್ ಕ್ವಶನ್, ಮೂರಲ್ಲ ಆ್ಯಕ್ಚುಲಿ ಒಂದು ಎರಡರಲ್ಲಿ ಯಾವ್ದಾರು ಒಂದೇ ಬರ್ತದೆ ರೀ. ಸೊ ಎರಡರಾಗ ಯಾವ್ದಾರು ಒಂದನ್ನು ಓದ್ರಿ, ಆಮೇಲೆ ಮೂರನೇ ಕ್ವಶನ್ ಕನ್ಸಿಡರ್ ಮಾಡಿರಿ ಅನ್ನೋದು ನನ್ನ ಅಭಿಪ್ರಾಯ. ಓಕೆ, ಈಗ ಲಾಸ್ಟ್ ಚಾಪ್ಟರ್ ಮುಕ್ತ ಆರ್ಥಿಕತೆ ಸಮಗ್ರ ಅರ್ಥಶಾಸ್ತ್ರ ಅಂತ ಕರಿತೀವಿ. ಸೊ ಇಲ್ಲಿ 6 ಮಾರ್ಕ್ಸಿಗೆ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದಾಗಿರಬಹುದು, ಯಾವುದು ಅಂತ ನನಗೆ ಇಲ್ಲಿಯೂ ಕೂಡ ಅಗೇನ್ ಯಾವುದು ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇಲ್ಲ. ಸೊ ಹಾಗಾಗಿ ಈ ಚಾಪ್ಟರಿಂದ ಕೂಡ ನಾನು ಯಾವುದೇ 6 ಮಾರ್ಕ್ಸ್ ಪ್ರಶ್ನೆಗಳನ್ನು ತಗೊಳ್ತಾ ಇಲ್ಲ ಓಪನ್ ಮಾರ್ಕೆಟ್ ಎಕನಾಮಿಯಿಂದ. ಸೊ ಇವು ಇಷ್ಟು 6 ಮಾರ್ಕ್ಸಿನ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರ್ತಾವ್ರಿ. ಸೊ ಅಗೇನ್ ಈಗ ಮತ್ತೆ ನೀವು ಮೊದಲಿಂದ ನೋಡೋದಾದರೆ ಚಾಪ್ಟರ್ ವೈಸ್ ಯಾವುದು ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ಎರಡೆರಡು ಇಂಪಾರ್ಟೆಂಟ್ ಕ್ವಶನ್ಸನ್ನು ಕೊಟ್ಟಾಯಿತು. ಸೊ ಈಗ ಒಂದೊಂದು ಇಂಪಾರ್ಟೆಂಟ್ ಕ್ವಶನ್ ಯಾವುದು ಅದ್ರೊಳಗಡೆ ಎರಡರಾಗ ಮತ್ತೆ ಯಾವ್ದು ಜಾಸ್ತಿ ಇಂಪಾರ್ಟೆಂಟ್ ರೀ ಸರ ಅಂತ ನೋಡೋದಾದರೆ ನಾವು ಚಾಪ್ಟರ್ ನಂಬರ್ 2ಗೆ ಬರ್ತೀನಿ ಡೈರೆಕ್ಟ್ಲಿ. ಓಕೆ, ಚಾಪ್ಟರ್ ನಂಬರ್ 2 ಇಲ್ಲದ ಅನುಭೋಗಿಯ ವರ್ತನೆಯ ಸಿದ್ಧಾಂತ. ಇಲ್ಲಿ ಬರೋದಾದರೆ ಒಂದು ಇಳಿಮುಖ ಸೀಮಾಂತ ತುಷ್ಟಿಗುಣ, ಇದನ್ನು ಬಹಳ ಚೆನ್ನಾಗಿ ನೀವು ಓದಬೇಕಾಗ್ತದೆ. ಇಳಿಮುಖ ಸೀಮಾಂತ ತುಷ್ಟಿಗುಣ ಟಾಪ್ 1, ಇದು ನಿಮ್ಮ ಮೊದಲನೇ ಪ್ರಯಾರಿಟಿ ಈ ಚಾಪ್ಟರಿಂದ. ಇನ್ನು ಮತ್ತೊಂದು ಯಾವ್ದು ಕ್ವಶನ್ ಅದನ್ನು ಓದಬೇಕು ರೀ, ಕಂಪಲ್ಸರಿ ಅದನ್ನು ಓದ್ರಿ, ಬಟ್ ಸ್ಟಿಲ್ ಜಾಸ್ತಿ ಫೋಕಸ್ ಇಳಿಮುಖ ಸೀಮಾಂತ ತುಷ್ಟಿಗುಣ ಮೇಲೆ ಇರಬೇಕು. ಉತ್ಪಾದನೆ ಮತ್ತು ವೆಚ್ಚ ಇಲ್ಲಿ ಬರೋದಾದರೆ ನೀವು ಯಾವುದ್ರ ಮೇಲೆ ಜಾಸ್ತಿ ಫೋಕಸ್ ಬೇಕಪ್ಪ ಅಂದರೆ ಈ ಸಾರಿ ಇದು 4 ಮಾರ್ಕ್ಸ್ ಕ್ಯಾಟಗರಿ ಅದ, 6 ಮಾರ್ಕ್ಸ್ ಕ್ಯಾಟಗರಿಯಲ್ಲಿ ಈ SMC ಕೊಟ್ಟಿರ್ತಾರಲ್ಲ, ಈ ಕ್ವಶನ್ ಮೇಲೆ ಜಾಸ್ತಿ ಫೋಕಸ್ ಇರಬೇಕು. ಹಾಗೆ ಇದಕ್ಕೆ ಫೋಕಸ್ ಬೇಕಾಗಿಲ್ಲ, because problem solving ಅಂತ ಅದನ್ನು ಆರಾಮ್ಸೆ ಸಾಲ್ವ್ ಮಾಡೋಣ. ಅಲ್ಪಾವಧಿ ವೆಚ್ಚಗಳನ್ನು ಜಾಸ್ತಿ ಫೋಕಸ್ ಮಾಡಿ ಓದ್ರಿ. ಓಕೆ, ಇನ್ನು ನೆಕ್ಸ್ಟ್ ಬರೋದಾದರೆ ಪರಿಪೂರ್ಣ ಪೈಪೋಟಿಯಲ್ಲಿ ಮಾರುಕಟ್ಟೆಯ ಉದ್ಯಮ. ಆಮೇಲೆ ಇಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ ಯಾವುದಪ್ಪ ಅಂದರೆ ಇದು ಮೊದಲನೇದು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಒಟ್ಟು ಆದಾಯ ಮತ್ತು ಸರಾಸರಿ ಆದಾಯ, ಈ ಎರಡು ಪ್ರಶ್ನೆಗಳನ್ನು, ಸಾರಿ ಎರಡು ಪಾಯಿಂಟ್ಸ್ಗಳನ್ನು ಒಂದೇ ಪ್ರಶ್ನೆ, ಎರಡು ಪಾಯಿಂಟ್ಸ್ಗಳನ್ನು ಓದಿದ್ರೆ ಇದು ಇಂಪಾರ್ಟೆಂಟ್ ಕ್ವಶನ್ ಅಂತ ಈ ಚಾಪ್ಟರಿಂದ ನಾನು ಕನ್ಸಿಡರ್ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಚಾಪ್ಟರ್ ಯಾವುದಪ್ಪ ಅಂದರೆ ಮಾರುಕಟ್ಟೆಯ ಸಮತೋಲನ. ಇಲ್ಲಿ ನೀವು 6 ಮಾರ್ಕ್ಸಿನ ಪ್ರಶ್ನೆಗಳನ್ನು ನೋಡೋದಾದರೆ ಈ problem oriented, again problem oriented ಓದಾಗ ಹತ್ತಂಗಿಲ್ಲ, ಅದನ್ನು ಆರಾಮ್ಸೆ ಮಾಡ್ಬೋದು. ಸೊ ಹಾಗಾಗಿ ಅದನ್ನು ಮಾಡುವ. ಅದು ಬಿಟ್ಟರೆ ಈ ಕ್ವಶನ್ ನಂಬರ್ 6 ಸ್ಥಾನ ಪಲ್ಲಟಗಳು ಅಂತ ಹಿಂಗೆ ಕರಿತೀವಿ. ಕ್ವಶನ್ ನಂಬರ್ 6 ಇದು 4 ಮಾರ್ಕ್ಸ್ ಕೊಟ್ಟಿದ್ದೀನಿ. ಸೊ ಅದಕ್ಕೆ ಜಾಸ್ತಿ ಪ್ರಿಫರೆನ್ಸನ್ನು ಕೊಡ್ರಿ. ಇನ್ನು ನೆಕ್ಸ್ಟ್ ಯಾವ್ದು ಬರ್ತೀವಿ, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಮೊದಲನೇ ಚಾಪ್ಟರ್ದಲ್ಲಿ ಯಾವುದೂ 6 ಮಾರ್ಕ್ಸ್ ಕ್ವಶನ್ ಇಲ್ಲ. ರಾಷ್ಟ್ರೀಯ ವರಮಾನ ಲೆಕ್ಕಾಚಾರಕ್ಕೆ ಬಂದರೆ ಮೋಸ್ಟ್ ಇಂಪಾರ್ಟೆಂಟ್ 6 ಮಾರ್ಕ್ಸ್ ಪ್ರಶ್ನೆಯಲ್ಲಿ ಯಾವುದಪ್ಪ ಅಂದರೆ ಈ ಸಮಗ್ರ ಆರ್ಥಿಕ ಅನನ್ಯತೆಗಳನ್ನು ವಿವರಿಸಿ. ಕ್ವಶನ್ ನಂಬರ್ 3 ಸಮಗ್ರ ಆರ್ಥಿಕ ಅನನ್ಯತೆಗಳನ್ನು ವಿವರಿಸಿ. ಈ ಕ್ವಶನ್ಗಳಿಗೆ ಬಹಳ ಜಾಸ್ತಿ ಮಹತ್ವವನ್ನು ನೀವು ಕೊಡಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಚಾಪ್ಟರ್ಗೆ ಬರ್ತೀನಿ ನಾನು ಡೈರೆಕ್ಟ್ಲಿ. ಹಣ ಮತ್ತು ಬ್ಯಾಂಕಿಂಗ್. ಹಣ ಮತ್ತು ಬ್ಯಾಂಕಿಂಗ್ಗೆ ಬಂದರೆ ಲಾಲಾನ ಕತೆಗೆ ಜಾಸ್ತಿ ಪ್ರಾಮುಖ್ಯತೆಯನ್ನು ಕೊಡ್ರಿ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಓಕೆ, ಲಾಲಾ ಅವರ ಕತೆ ಬಗ್ಗೆ, ಅಕ್ಕ ಸಾಲಿಗೆ ಲಾಲಾ ಅವರ ಕತೆ, ಈ ಠೇವಣಿ ಮತ್ತು ಸಾಲ ನಿರ್ಮಾಣ ಯಾವ ರೀತಿ ಆಗ್ತದೆ ಅನ್ನೋದ್ರ ಬಗ್ಗೆ ಅವ್ರ ಬಗ್ಗೆ ಬರಿಬೇಕು. ಆಮೇಲೆ ಆದಾಯ ಮತ್ತು ಉದ್ಯೋಗ ನಿರ್ಧಾರ, ಇಲ್ಲಿ ಯಾವುದೇ ಇಂಪಾರ್ಟೆಂಟ್ ಪ್ರಶ್ನೆ ನಾನು ಆಯ್ಕೆ ಮಾಡ್ತಾ ಇಲ್ಲ. ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆ, ಇಲ್ಲಿ ಬರೋದಾದರೆ ನೀವು ಜಾಸ್ತಿ ಫೋಕಸ್ ನನಗೆ ಬೇಕಾಗಿರೋದು ಈ ಕ್ವಶನ್ ನಂಬರ್ 3, ತೆರಿಗೆಗಳ ಬದಲಾವಣೆಯಿಂದ ಏನು ಪ್ರಮುಖ ಪಾತ್ರ, ಏನು ಪರಿಣಾಮ ಬೀರ್ತದೆ ಅನ್ನೋದು. ಸೊ ಇದು ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತದೆ ನನ್ನ ಪ್ರಕಾರ ಈ ಚಾಪ್ಟರಿಂದ. ಸೊ ಒಟ್ಟು 7 ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾನು ಕನ್ಸಿಡರ್ ಮಾಡ್ತಾ ಇದ್ದೀನಿ. 14 ಕ್ವಶನ್ಸ್ಗಳನ್ನು ಕೊಟ್ಟಿದ್ದೀನಿ, 14 ಒಳಗಡೆ ಮತ್ತು ಟಾಪ್ 7 ಇವು ನನ್ನ ಪ್ರಮುಖ ಪ್ರಶ್ನೆಗಳಾಗಿರ್ತಾವೆ ರೀ. ಸೊ ಇವುಗಳನ್ನು ಓದ್ರಿ. ಪ್ರಿಪರೇಟರಿ ಇನ್ನೂ ಕೆಲವೊಬ್ಬರಿಗೆ ಪ್ರಿಪರೇಟರಿ ಎಕ್ಸಾಮ್ ಆಗಿಲ್ಲ, ಸೊ ಓದ್ರಿ, ಪ್ರಿಪರೇಟರಿ ಪ್ರಿಪೇರ್ ಆಗಿ ಹೋಗ್ರಿ. ಇದೇನು ಚೆಕ್ ಮಾಡಿರಿ ಪ್ರಿಪರೇಟರಿ ಹಿಂಗೆ ಬರ್ತದನೋ ಇಲ್ಲೋ ಅಂಥೇಳಿ. ಬರಲಿಲ್ಲ ಅಂದರೆ ಅಗೇನ್ ಬೇರೆ ಟೈಪ್ ಸ್ಟ್ರಾಟಜಿಗಳನ್ನು ಮಾಡಬೇಕಾಗ್ತದೆ ರೀ. ಆಮೇಲೆ ಯಾರ್ಯಾರು ಪ್ರಿಪರೇಟರಿ ಆಗ್ಯದ ಕ್ವಶನ್ ಪೇಪರ್ ತಗೋರಿ, ನಾನು ಕೊಟ್ಟಿರುವಂಥ ಕ್ವಶನ್ಸ್ ಅದಾವೋ ಇಲ್ಲೋ ಚೆಕ್ ಮಾಡ್ಕೊಡ್ರಿ. ಸೊ ಈ ರೀತಿ ಕ್ರಾಸ್ ವೆರಿಫೈ ಮಾಡಿ ಅಭ್ಯಾಸ ಮಾಡಿರಿ. ಎಲ್ಲವನ್ನೂ ಓದಿದರೆ ಏನೂ ತಲೆಗೆ ಹತ್ತಂಗಿಲ್ಲ ರೀ, ಇದೊಂದು ತಲೆಯಾಗಿರಬೇಕು. ಎಲ್ಲಾನು ಓದೋಕ್ಕೆ ಸಾಧ್ಯನೇ ಇಲ್ಲ. We cannot read everything. Strategies are very very important. So ಹಾಗಾಗಿ ಈ ಕ್ವಶನ್ಸ್ಗಳನ್ನು ಮಾಡಿ ಅಂಥೇಳಿ ನಾನು ನಿಮ್ಗೆ ಹೇಳ್ತೀನಿ. ಅದೇ ರೀತಿ ಪ್ರಯೋಗ ಆಧಾರಿತ, ಪ್ರಾಜೆಕ್ಟ್ ಆಧಾರಿತ ಪ್ರಶ್ನೆ, ನಿಯೋಜನೆ ಆಧಾರಿತ ಪ್ರಶ್ನೆಗಳನ್ನು ಕೂಡ ಮುಂದೆ ತೊಗೊಂಬರ್ತೀನಿ. 2 ಮಾರ್ಕ್ಸಿನ ಪ್ರಶ್ನೆಗಳನ್ನು ಕೂಡ ತೊಗೊಂಬರ್ತೀನಿ. ಇನ್ನೂ ಬಹಳಷ್ಟು video sessions economics, accountancy and business study ಮೇಲೆ ಮಾಡಲಿದ್ದೇವೆ. ಸೊ ಮುಂದೆ ಬರ್ತೀನಿ ನಾನು ವಿಡಿಯೋಗಳನ್ನು ತೊಗೊಂಡು. So thank you for watching Vikas Commerce Tutorials and thank you for spending a valuable time with us.